ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ನಾನು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಮೊನ್ನೆ ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರು ಅಮೆರಿಕಾದಿಂದ ಗೀತಾ ಅವರ ಜೊತೆಯಲ್ಲಿ ಕೂತ್ಕೊಂಡು ಹೇಳಿದ ಮಾತುಗಳು ಬಹಳ ಸಂತೋಷ ಅನಿಸುತ್ತೆ. ಅಭಿಮಾನಿಗಳ ಪ್ರಾರ್ಥನೆಯಿಂದ ಬ್ಲಾಡರ್ cancer ಆಗಿ ಅಮೆರಿಕದಲ್ಲಿ ಆಪರೇಷನ್ ಆದ ನಂತರ ಚೆನ್ನಾಗಿ ರಿಕವರಿ ಆಗಿ ಇನ್ನೊಂದು ತಿಂಗಳಿಗೆ ಭಾರತ ದೇಶಕ್ಕೆ ಬರ್ತಿದ್ದಾರೆ. ಅದು ಒಂದು ಹೆಮ್ಮೆಯ ಸಂಗತಿ. ಕರ್ನಾಟಕ ರಾಜ್ಯದ cancer ಸೊಸೈಟಿಯ ಚೇರ್ಮನ್ ಆಗಿ ಇದರಿಂದ ಮೂರು ಸಂದೇಶ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಜ್ಞಾನವನ್ನು ನಂಬಿ. ಯಾರ್ದೋ ಮಾತು ಕೇಳಿ ಫೋರ್ ಸ್ಟೇಜ್ cancer ಇದ್ರೂ ಪರವಾಗಿಲ್ಲ, ನನಗೆ ಕೀಮೊಥೆರಪಿ ಬೇಡ, ಏನು ಬೇಕಾಗಲ್ಲ, ಒಂದು ಗ್ಲಾಸ್ ನಿಂಬೆ ಜ್ಯೂಸ್ಗೆ ಒಂದು ಡ್ರಾಪ್ ಔಷಧಿ ಹಾಕಿಕೊಟ್ರೆ ಅದು ವಾಸಿ ಆಗುತ್ತೆ ಅಂತ ಹೇಳುವವರ ಮಾತನ್ನು ಕೇಳಬೇಡಿ. ದಯವಿಟ್ಟು ಅವೈಜ್ಞಾನಿಕವಾಗಿ ಮಾತಾಡ್ತಾರೆ, ನಿಮ್ಗೆಲ್ಲೋ ಆಸೆ ಹುಟ್ಟಿಸಿ ನಿಮ್ಮನ್ನ ಬೇಗ ಮೇಲಕ್ಕೆ ತಗೊಂಡು ಹೋಗಂಗೆ ಮಾಡ್ತಾರೆ. ಅಂಥವ್ರ ಮಾತಿಗೆ ಗೌರವ ಕೊಡಬೇಕು. ಎರಡನೇದು, ಅಲೋಪತಿಯಲ್ಲಿ ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತ ಇರುತ್ತೆ. Chemotherapy, radiotherapy, surgery. Unnecessary surgery ಯಾರು ಮಾಡಲ್ಲ. ಅಡ್ವಾನ್ಸ್ ಸ್ಟೇಜಸ್ನಲ್ಲಿ ಏನು ಮಾಡಬೇಕು ಅಂತ ಅದು ಬಹಳ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಇರುತ್ತೆ. ಅದರಿಂದ ದಯವಿಟ್ಟು ವೈಜ್ಞಾನಿಕವಾಗಿ, ಯಾರೋ ಒಬ್ಬರು ವೈದ್ಯ ಕ್ವಾಕ್ಸ್ ಅಂತೀವಿ ನಾವು, ಅವ್ರಿಗೆ cancer ಅಂದರೆ ಏನು ಗೊತ್ತಿರಲ್ಲ, ಕ್ಯಾನ್ಸರ್ಗೆ ಔಷಧಿ ಕಂಡುಹಿಡಿತೀನಿ, ನಾನು ವಾಸಿ ಮಾಡಿಬಿಡ್ತೀನಿ, ದಯವಿಟ್ಟು ಅಂಥವರ ಮಾತುಗಳನ್ನು ನಂಬಬೇಡಿ. ಇನ್ನೊಂದು ಕೊನೆಯ ಮಾತು ನಿಮಗೆ, cancer is curable provided it is detected early. ಶೀಘ್ರ ಪತ್ತೆ cancer ನಾಪತ್ತೆ. ಯಾಕಂದ್ರೆ ಭಾಳ ಜನಕ್ಕೆ cancer ಅಂದರೆ ಮುಗೀತು ಅವ್ರ ಕತೆ ಅನ್ಕೋತೀರಿ, ದಯವಿಟ್ಟು ಹಂಗೆ ಅನ್ಕೋಬೇಡಿ. ಇವತ್ತು ವಿಜ್ಞಾನ ಬಹಳ ಮುಂದುವರೆದಿದೆ. ನೀವು ಆದಷ್ಟು ಬೇಗ ವೈದ್ಯರ ಹತ್ತಿರ ಬಂದರೆ ನಿಮಗೆ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ಇದೆ ಅಂತ ಒಂದು ಸಂದೇಶವನ್ನು ನಿಮ್ಗೆ ಆದಷ್ಟು ಬೇಗ ಶಿವರಾಜ್ ಕುಮಾರ್ ಅವರು ರಿಕವರಿ ಆಗಿ, ಒಂದು ಸಂತೋಷದ ಸಂಗತಿ ಅಂದರೆ ಮಾರ್ಜಿನ್ಸ್ ನೆಗೆಟಿವ್ ಅಂತ ಬಂದಿರುತ್ತೆ. ಆದ್ದರಿಂದ ಅವರು ಡೆಫಿನೆಟ್ಲಿ ಕೀಮೋಥೆರಪಿ ಮೊದಲೇ ತೊಗೊಂಡಿದ್ದಾರೆ, ಸರ್ಜರಿ ಆಗಿದೆ, ಮುಂದಿನ ಟ್ರೀಟ್ಮೆಂಟು ಅವರ ಆಂಕಾಲಜಿ ಟೀಮ್ ಹೇಳ್ದಂಗೆ ಕೇಳ್ತಾರೆ. ಅದರಿಂದ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಈ ಒಂದು ಸಾಮಾಜಿಕ ಸಂದೇಶವನ್ನು ನಾನು ನಿಮ್ಮೆಲ್ಲರಿಗೂ ರವಾನಿಸ್ತಿದ್ದೇನೆ. ನಮಸ್ಕಾರ.